ಹಲೋ ಗೈಸ್, ಎಲ್ಲರಿಗೂ Bhargav creation B C creation YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಗೌರ್ಮೆಂಟಿಂದ ಒಂದು ಅಪ್ಡೇಟ್ ಬಂದಿದೆ ಯೂಟ್ಯೂಬ್ ಬಗ್ಗೆ. ಅಂದರೆ ಇಷ್ಟು ದಿವಸ ವೀಡಿಯೋಸ್ ಮಾಡ್ತಿದ್ದಿಲ್ಲಲ್ಲ, ಇವಾಗ ಇವಾಗ ಅಪ್ಡೇಟ್ಗಳು ಎಲ್ಲ ಚೆಕ್ಔಟ್ ಮಾಡ್ತಿದ್ದೀನಿ. ಯಾವುದು ಅನುಕೂಲ, ಯಾವುದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಆ ಥರ ವೀಡಿಯೋಸ್ಗಳ್ನ ಮಾಡ್ತಿದ್ದೀನಿ. ಒಂದು ನೋಟಿಫಿಕೇಷನ್ ಬಂದಿತ್ತು. ಏನು ನೋಟಿಫಿಕೇಷನಪ್ಪ ಅಂತಂದರೆ, ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿದ್ರೆ ಜೈಲಿಗೆ ಹೋಗ್ತಾರೆ ಅಂತ ಒಂದು ಸುದ್ದಿ, ಅಂದರೆ ನ್ಯೂಸ್ ಅಪ್ಡೇಟ್ ಬಂದಿದೆ ಅದು. ಯಾಕೆ ಯಾಕೆ ಜೈಲಿಗೆ ಹೋಗ್ತಾರೆ, ಯಾವ ಕಾರಣಕ್ಕೆ, ಯಾವ ಥರ ವೀಡಿಯೋಸ್ ಮಾಡಿದ್ರೆ ಜೈಲಿಗೆ ಹೋಗ್ತಾರೆ, ಏನು ತೊಂದರೆ ವೀಡಿಯೋ ಮಾಡೋದ್ರೊಳಗೆ, ಇದರ ಎಲ್ಲ ಮಾಹಿತಿನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ಲೈಕನನ್ನು ಒತ್ತಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ, ಯೂಟ್ಯೂಬಲ್ಲಿ ನೋಡ್ತಿರ್ತೀರ ಇವಾಗ ಆಲ್ಮೋಸ್ಟ್ ಆಲ್ ಪ್ರಮೋಷನ್ ವೀಡಿಯೋಗಳೆಲ್ಲ ಬರ್ತಿರ್ತವೆ. ಇವಾಗ ಗೇಮ್ಸಿನವು ಮತ್ತು ಆಲ್ಮೋಸ್ಟ್ ಆಲ್ ತುಂಬ ಪ್ರಮೋಷನ್ಗಳು ಬರ್ತಿದ್ದಾವೆ. ಇನ್ಸ್ಟಾಗ್ರಾಮ್ನಲ್ಲಿರ್ಬೋದು, ನೀವು ರೀಲ್ಸ್ ನೋಡ್ಬೇಕಾದ್ರೆ ಆ್ಯಡ್ಸ್ ಎಲ್ಲ ಬರ್ತಿರ್ತತೆ ಗೇಮ್ಸಿನವು, ಇದಾಡಿ ಇದಾಡಿ, ಬೆಟ್ಟಿಂಗ್ ಗೇಮ್ಸ್ಗಳು ಕೂಡ ಇದ್ದಾವೆ. ಈ ಥರ ಬೆಟ್ಟಿಂಗ್ಸ್ ಬೆಟ್ಟಿಂಗ್ ಗೇಮ್ಸ್ಗಳ್ನ ನೀವು ಆಡಿದ್ರೆ ಪಕ್ಕಾ ಜೈಲಿಗೆ ಹೋಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಜೈಲಿಗೆ ಹೋಗೇ ಹೋಗ್ತಾರೆ. ಮತ್ತು ನೀವು ಜೈಲಿಗೆ ಹೋಗೋದಿರಲಿ, ಮತ್ತು ನಿಮ್ಮ ಇಷ್ಟು ವರ್ಷ ನೀವೇನು ಕಷ್ಟಪಟ್ಟಿರ್ತೀರಲ್ಲ ಯೂಟ್ಯೂಬ್ ಚಾನಲ್ ಬಿಲ್ಡ್ ಮಾಡೋಕ್ಕೆ, ಅದಷ್ಟು ವ್ಯರ್ಥ ಆಗುತ್ತೆ. ಚಾನಲ್ ಕೂಡ ಡಿಲೀಟ್ ಮಾಡ್ತಾರೆ. ನಿಮ್ಮ ಜರ್ನಿನೇ ಒಂಥರ. ಇವಾಗ ನಾ ಸಿಂಪಲಾಗಿ ಹೇಳ್ಬೇಕಂದ್ರೆ ನನ್ನದೇ ಎಷ್ಟೋ ವೀಡಿಯೋಸ್ಗಳು ಬಿಟ್ಟಿದ್ದೆ, ಅದೆಲ್ಲ ಏನೋ ಒಂದು ಕಾರಣಾಂತರದಿಂದ ಡಿಲೀಟ್ ಆಯಿತು. ನನಗೆ ತುಂಬ ಬೇಜಾರಾಯಿತು. ಇಷ್ಟು ದಿವಸ ಒಂದು ವರ್ಷ ಕಷ್ಟಪಟ್ಟೆ, ಒಂದು ಒಂದು ಹ್ಞೂ ಎರಡು ವರ್ಷ ಎರಡು ಎರಡೂವರೆ ವರ್ಷ ಕಷ್ಟಪಟ್ಟಿದ್ದೀನಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಕ್ಕೆ. ಅದರ ಕಷ್ಟ ನನಗೆ ಮಾತ್ರ ಗೊತ್ತು, ವೀಡಿಯೋ ಮಾಡಿರೋದು, ಅಪ್ಲೋಡ್ ಮಾಡಿರೋದು. ಸೊ ಹಂಗಾಗಿ ಬೇರೆ ಬೇರೆಯವರು ಅಲ್ಲಿ ಹತ್ತು ಸಾವಿರ, ಹದಿನೈದು ಸಾವಿರ, ಲಕ್ಷ ಈ ಥರ ಸಬ್ಸ್ಕ್ರೈಬರ್ಸ್ ಇರೋರು ವೀಡಿಯೋಸ್ ಮಾಡ್ತಾರೆ, ವ್ಯೂಸ್ ಚೆನ್ನಾಗಿ ಬರುತ್ತೆ. ಯಾವುದೋ ಒಂದು ಸಣ್ಣ ಕಾರಣದಿಂದ ಯೂಟ್ಯೂಬ್ ಚಾನಲ್ಲೇ ಡಿಲೀಟ್ ಆಗುವ ಸಾಧ್ಯತೆ ಇರುತ್ತೆ. ಸೊ ಹಂಗಾಗಿ ಯಾವುದೇ ರೀತಿಯ ಬೆಟ್ಟಿಂಗ್ ಆ್ಯಪ್ಗಳ್ನ ವಿ ಆ್ಯಪ್ನ ಪ್ರಮೋಷನ್ ಮಾಡೋದಿರಲಿ, ವೀಡಿಯೋಸ್ ಮಾಡಿ ಆ್ಯಡ್ಸ್ ಆಗೋದಿರಲಿ, ಇಲ್ಲ ಪೋಸ್ಟ್ ಮಾಡೋದಿರಲಿ, ಈ ಥರ ಮಾಡೋಕ್ಕೆ ಹೋಗಬೇಡಿ. ಸುಮ್ಮನೆ ಅನ್ಯಾಯವಾಗಿ ನೀವು ಮಾಡಿರೋ, ನೀವು ಕಷ್ಟಪಟ್ಟಿರೋ ಕಷ್ಟಪಟ್ಟು ಬೆಳೆಸಿರೋ ಈ ಒಂದು ಯೂಟ್ಯೂಬ್ ಚಾನಲ್ ಕೂಡ ಡಿಲೀಟ್ ಆಗುತ್ತೆ. ಸೊ ಹಂಗಾಗಿ ತುಂಬ ಕೇರ್ಫುಲ್ಲಾಗಿರಿ, ಒಳ್ಳೊಳ್ಳೆ ವೀಡಿಯೋಸ್ ಮಾಡಿ, ತುಂಬ ಅನ್ನೆಸೆಸರಿಯಾಗಿ ವೀಡಿಯೋಸ್ ಮಾಡೋಕ್ಕೆ ಹೋಗಬೇಡಿ. ಯಾವುದೋ ಒಂದು ವೀಡಿಯೋ ಇರುತ್ತೆ, ಇನ್ಯಾವುದೋ ಒಂದು ತಮ್ಲೇನ್ ಹಾಕೋದು, ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಸುಮ್ಮನೆ ಇದರಿಂದ ಪ್ರಾಬ್ಲಮ್ಗಳಾಗುತ್ತೆ, ಯೂಟ್ಯೂಬ್ ಡಿಲೀಟ್ ಆಗುತ್ತೆ, ಚಾನಲ್ ಎಲ್ಲ ಡಿಲೀಟ್ ಆಗುತ್ತೆ. ಸೊ ಹಂಗಾಗಿ ಬಿ ಕೇರ್ಫುಲ್ ಆಗಿರಿ. ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ಗಳು ಕೂಡ ಬರ್ ಬರುತ್ತೆ. ಸೊ ಹಂಗಾಗಿ ವೇಟ್ ಮಾಡ್ತಾಯಿರಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವೀಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್. ಬೆಟ್ಟಿಂಗ್ ಆ್ಯಪ್ಸ್ಗಳನ್ನ ನೀವು ಪ್ರಮೋಷನ್ ಮಾಡಿ ದುಡ್ಡು ಇಸ್ಕೊಂಡು ನಿಮ್ಮ ಚಾನಲ್ ಡಿಲೀಟ್ ಮಾಡ್ಕೊಳಕ್ಕೆ ಹೋಗಬೇಡಿ. So be careful guys, bye.